ಹಾಯ್ ನನ್ನ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ನೋಡಿ, ನಾನು ನಮ್ಮ ಮನೆಯ ಸೈಡ್ ಈಗ ಸೊ ಅಂದರೆ ಗೇಟಿನ ಸೈಡ್ ಸ್ವಲ್ಪ ಅಲ್ಲಿ ಸ್ವಲ್ಪ ಜಾಗ ಇತ್ತು, ಅಂದರೆ ಒಳ್ಳೆ ಬಿಸಿಲೆಲ್ಲ ಬೀಳುವಂಥ ಜಾಗ. ಅಲ್ಲಿ ಸ್ವಲ್ಪ ಹರಿವೆ ಗಿಡವನ್ನು ಮಾಡಿದ್ದೇನೆ ನಾನು. ಅದು ನಾನು ಹೇಗೆ ಮಾಡಿದೆ ಅಂದರೆ ಎಲ್ಲ ವೀಡಿಯೋ ತೆಗಿಲಿಕ್ಕೆ ಆಗಲಿಲ್ಲ ನನಗೆ. ಅದು ಮತ್ತು ಮಣ್ಣನ್ನು ಸ್ವಲ್ಪ ಹುಸಿ ಮಾಡಿದೆ, ಪಿಕ್ಕಾಸಲ್ಲಿ ಅಗ್ದು ಹುಸಿ ಮಾಡಿದ್ದೇನೆ. ಆಮೇಲೆ ಸ್ವಲ್ಪ ಈಟಿನ ಅಂಗಡಿಯಿಂದ ಈಟು ತಂದು ಸ್ವಲ್ಪ ಬಿರುಕಿದ್ದೇನೆ. ಆಮೇಲೆ ಹರಿವೆ ಬೀಜ ಹಾಕಿ ನೀರು ಹಾಕಿದ್ದು ಅಷ್ಟೇ, ಬೇರೆ ಏನು ಮಾಡಲಿಲ್ಲ. ನೋಡಿ, ಅದು ನೀರು ಹಾಕಿ ಸರಿ ಎರಡು ಹೊತ್ತು ಡೈಲಿ ನೀರು ಹಾಕಿದ್ದೇನೆ ನಾನು. ಅಂದರೆ ನಾನು ನಮ್ಮ ಪಾರಿಜಾತ ಗಿಡ ಉಂಟಲ್ಲ ಗೇಟಿನ ಸೈಡ್, ನಾನು ಕೆಲವು ವೀಡಿಯೋದಲ್ಲೆಲ್ಲ ತೋರಿಸಿದ್ದೇನೆ, ಅದರ ಸೈಡೇ ಹಾಕಿದ್ದು. ಅಲ್ಲಿ ಅಂದರೆ ಒಂದು ಜಾತಿ ಮರ ಇತ್ತು, ಆ ಜಾತಿ ಮರ ಕಡ್ದಿದ್ದೇವೆ, ಅದು ನಾನೊಮ್ಮೆ ತೋರಿಸಿದ್ದೇನೆ ವೀಡಿಯೋದಲ್ಲಿ. ಹಾಗೆ ಮತ್ತು ನೋಡಿ, ಹದಿನೈದು ದಿವಸಗಳ ನಂತರ ಅದು ಗಿಡ ನೋಡಿ ಹೇಗೆ ಆಗಿದೆ ಅಂದರೆ ಸೂಪರಾಗಿ ಬಂದಿದೆ. ಅದು ನಾನು ಒಂದು ಸಂಡೇ, ಈಗ ಸಂಡೇ ಬೆಳಿಗ್ಗೆನೆ ಈಗ ಮಕ್ಕಳಿದ್ದಾರೆ ವೀಡಿಯೋ ತೆಗಿಲಿಕ್ಕೆಲ್ಲ, ಹಾಗೆ ಅದು ತೆಗೆದು ಪದಾರ್ಥ ಮಾಡುವಂತ ಆಯಿತು. ಹಾಗೆ ನಾನು ನೋಡಿ ತೋರಿಸ್ತೇನೆ ನಿಮ್ಗೆ ಕೊಯ್ಯುವುದು ಹೇಗೆ ಅಂತ ಹೇಳಿ. ನೋಡಿ, ಒಂದು ಚಂದ ಬಂದಿದೆ ಹರಿವೆ ಗಿಡ. ಹರಿವೆ ಗಿಡಕ್ಕೆ ಹದಿನೈದು ದಿವಸ ಆಗುವಾಗ ನಮಗೆ ಹರಿವೆ ಗಿಡ ಬರ್ತದೆ. ನೋಡಿ, ಅದು ಪಾರಿಜಾತ ಗಿಡ ಅಂದರೆ ನಾನು ತೋರಿಸಿದ್ದೆಲ್ಲ ನಿಮಗೆ, ಅಂದರೆ ಮರ ಬಿದ್ದು ಎಲ್ಲ ಹೋಗಿತ್ತು ಅಂತ. ಅದರಲ್ಲಿ ಸ್ವಲ್ಪ ಬಾಕಿ ಇತ್ತು, ಅದೀಗ ಚಿಗುರು ದೊಡ್ಡದಾಗಿದೆ, ಈಗ ಮೇಲೆ ಬಂದಿದೆ. ಹಾಗೆ ಅಲ್ಲೇಗ ನಾನು ಮತ್ತೆ ಬೀಜ ಹಾಕಿದ್ದು. ಹೂವೆಲ್ಲ ಹಿಡಿಲಿಲ್ಲ ಪಾರಿಜಾತದ, ಒಂದು ಎರಡು ಹೂ ಬೀಳ್ತದೆ ಅಷ್ಟೇ, ಹೆಚ್ಚೇನಿಲ್ಲ. ಈಗ ನೋಡಿ, ಹರಿವೆ ಅಂದರೆ ತುಂಬ ಆಗಿದೆ. ಅಂದರೆ ಅದರಲ್ಲಿ ದೊಡ್ಡ ದೊಡ್ಡ ಹರಿವೆ ಮಾತ್ರ ತೆಗ್ದದ್ದು. ಅದಕ್ಕೆ ಈಗ ಮೇಲೆ ಬರಲಿಕ್ಕೆ ಜಾಗ ಇಲ್ಲ, ಆ ರೀತಿಯಲ್ಲಿ ಬಂದಿದೆ ಅದು. ಹಾಗೆ ನೋಡಿ, ಹರಿವೆ ಗಿಡ ಎಲ್ಲ ಕಿತ್ತಾಯಿತು.
ಅದನ್ನೀಗ ಚಂದ ಕ್ಲೀನೆಲ್ಲ ಮಾಡಿ ಚಂದ ಕಟ್ ಮಾಡಿದೆ. ಅದಕ್ಕೀಗ ಸ್ವಲ್ಪ ಅರಿಶಿನದ ಹುಡ ಹಾಕಿದೆ. ಆಮೇಲೆ ಮೆಣಸಿನ ಹುಡಿ ಒಂದು ಸ್ಪೂನ್ನಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ತೆಂಗಿನಕಾಯಿ ಹಾಕಿ ಚಂದ ಒಂದು ಮಿಕ್ಸ್ ಮಾಡಿದೆ. ನಮಗೆ ಈಸಿಯಲ್ಲಿ ಮಾಡಲಿಕ್ಕಾಗ್ತದೆ ಹರಿವೆ ಸೊಪ್ಪು. ಆಮೇಲೆ ಒಂದು ಮಣ್ಣು ಚಟ್ಟಿ ತಗೊಂಡೆ, ಅದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಹಾಕಿದೆ. ತೆಂಗಿನೆಣ್ಣೆ ಬಿಸಿ ಆದ ನಂತರ ಸಾಸಿವೆ ಹಾಕಿದೆ. ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಅದಕ್ಕೆ ಈ ಮಿಕ್ಸ್ ಮಾಡಿಟ್ಟಂಥ ಹರಿವೆ ಹಾಕಿದೆ. ಇಷ್ಟೇ ಹರಿವೆ ಸೊಪ್ಪಿನ ಪಲ್ಯ ಮಾಡೋದಂದರೆ ಹೆಚ್ಚೇನು ಕೆಲಸ ಇಲ್ಲ. ಅದು ಇದು ಬೆಂದರೆ ರೆಡಿ ಆಗಿದೆ ನೋಡಿ, ರೆಡಿ. ಒಳ್ಳೆ ಸೂಪರ್ ಹರಿವೆ ಸೊಪ್ಪು ಪಲ್ಯ. Thank you.